ಭಾರತಾಂಬೆ ನಿನ್ನ ಜನುಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಹೌದು, ಇಂದು ಭಾರತಾಂಬೆಯ ಜನ್ಮದಿನ, ಭಾರತಕ್ಕೆ ಸ್ವಾತಂತ್ರ್ಯ ಸಂದ ದಿನ. ವೇದಿಕೆಯನ್ನು ಅಲಂಕರಿಸಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ, ಅತಿಥಿ ಗಣ್ಯರೇ, ಊರಿನ ಹಿರಿಯರೇ ಮತ್ತು ನನ್ನ ಎಲ್ಲ ಸಹಪಾಠಿಗಳೇ, ಸರ್ವರಿಗೂ ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತದ ಇತಿಹಾಸದಲ್ಲಿ ಅವಿಸ್ಮರಣೀಯ ದಿನವೆಂದರೆ ಆಗಸ್ಟ್ ಹದಿನೈದು. ಸುದೀರ್ಘ ಹೋರಾಟದ ನಂತರ ಭಾರತ ಉಪಖಂಡಕ್ಕೆ ಸ್ವಾತಂತ್ರ್ಯ ದೊರೆತ ದಿನ ಇದು. ಭಾರತವು ಕೇವಲ ಮೂರು ರಾಷ್ಟ್ರೀಯ ಹಬ್ಬಗಳನ್ನು ಹೊಂದಿದೆ. ಅದನ್ನು ಇಡೀ ರಾಷ್ಟ್ರವು ಒಂದಾಗಿ ಆಚರಿಸುತ್ತಿದೆ. ಸುಮಾರು ಎರಡು ಶತಮಾನಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದರು ಮತ್ತು ಈ ದಬ್ಬಾಳಿಕೆಗಾರರಿಂದ ದೇಶದ ನಾಗರಿಕರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದರು. ಬ್ರಿಟಿಷ್ ಅಧಿಕಾರಿಗಳು ನಮ್ಮನ್ನು ಗುಲಾಮರಂತೆ ನೋಡಿಕೊಳ್ತಾ ಇದ್ರು. ನಾಯಕರಾದ ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಣಿ ಚೆನ್ನಮ್ಮ, ಲಕ್ಷ್ಮೀಬಾಯಿ ಇಂತಹ ಅನೇಕ ವೀರರು ಬ್ರಿಟಿಷರನ್ನು ಎದುರಿಸಿ ಹೋರಾಡಿ ಮಡಿದು ಅಮರರಾದರು. ಇವರೆಲ್ಲರ ಪ್ರಾಣ ತ್ಯಾಗ ಹೋರಾಟಗಳ ಫಲದಿಂದ ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು ನಮ್ಮ ಬಹುನಿರೀಕ್ಷಿತ ಕನಸು ನನಸಾಯಿತು, ದೇಶ ಸ್ವಾತಂತ್ರ್ಯಗೊಂಡಿತು. ಈ ಕ್ಷಣವನ್ನು ಪುನರುಜ್ಜೀವನಗೊಳಿಸಲು ಮತ್ತು ನಮ್ಮ ಸ್ವಾತಂತ್ರ್ಯದ ಸಂಭ್ರಮವನ್ನು ಆನಂದಿಸಲು ನಾವು ಸ್ವಾತಂತ್ರ್ಯ ದಿನವನ್ನು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. ಈ ಹೋರಾಟದಲ್ಲಿ ನಾವು ಕಳೆದುಕೊಂಡ ತ್ಯಾಗ ಮತ್ತು ಜೀವನವನ್ನು ನೆನಪಿಸಿಕೊಳ್ಳುವುದು ಇನ್ನೊಂದು ಕಾರಣ. ಅದಲ್ಲದೆ ನಾವು ಅನುಭವಿಸುತ್ತಿರುವ ಈ ಸ್ವಾತಂತ್ರ್ಯವು ಸುಲಭವಾಗಿ ಬಂದಿಲ್ಲ ಎಂಬುದನ್ನು ನೆನಪಿಸಲು ಇದನ್ನು ನಾವು ಆಚರಿಸುತ್ತಾ ಇದ್ದೇವೆ. ಅದರ ಹೊರತಾಗಿ ಆಚರಣೆಯು ನಮ್ಮೊಳಗಿನ ದೇಶಭಕ್ತನನ್ನು ಎಚ್ಚರಗೊಳಿಸುತ್ತದೆ. ಸಂಭ್ರಮದ ಜೊತೆ ಜೊತೆಗೆ ಯುವ ಪೀಳಿಗೆ ಆಗಿನ ಕಾಲದ ಜನರ ಹೋರಾಟದ ಪರಿಚಯ ಖಂಡಿತ ಬೇಕಿದೆ. ಇಂದಿನ ನಮ್ಮ ಭಾರತ ಎಲ್ಲ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿ ಕಂಡಿದೆ. ನಮ್ಮದು ಪರಮಾಣು ಶಕ್ತಿಯ ದೇಶ. ನಾವು ದೊಡ್ಡ ಮತ್ತು ಕೆಚ್ಚದೆಯ ಸೈನ್ಯವನ್ನು ಹೊಂದಿದ್ದೇವೆ. ನಮ್ಮ ಗಡಿಗಳು ಸುರಕ್ಷಿತವಾಗಿವೆ ಮತ್ತು ನಮ್ಮ ಶತ್ರುಗಳು ನಮ್ಮನ್ನು ನೋಡಿ ಭಯಪಡ್ತಾರೆ. ನಾವು ವಿಶ್ವದ ಮುಕ್ತ ಮತ್ತು ಸಂತೋಷದ ಜನರ ಅತಿ ದೊಡ್ಡ ಪ್ರಜಾಪ್ರಭುತ್ವ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ ಬಲಶಾಲಿಗಳಾಗಿದ್ದೇವೆ. ಮಕ್ಕಳಾದ ನಾವು ನಾಳೆಯ ನಮ್ಮ ದೇಶದ ಭವಿಷ್ಯ. ನಾವೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಬೇಕಿದೆ. ನಾವು ಒಗ್ಗಟ್ಟಾಗಿರಬೇಕು. ಭವಿಷ್ಯವು ಪ್ರಸ್ತುತದಲ್ಲಿ ನಾವು ಏನು ಮಾಡುತ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ.
ಆದ್ದರಿಂದ ನಾವು ನಮ್ಮ ಇಂದಿನ ದಿನವನ್ನು ಉತ್ತಮ ನಾಳೆಗಳಿಗಾಗಿ ಬಳಸಿಕೊಳ್ಳಬೇಕು. ಆತ್ಮೀಯ ಸ್ನೇಹಿತರೆ, ಏಕತೆಯೇ ಶಕ್ತಿ. ಹಾಗಾಗಿ ನಾವು ಒಂದಾಗಬೇಕು. ನಮ್ಮ ಭೂಮಿಗೆ ಎಂದಿಗೂ ಹಾನಿ ಮಾಡಲು ಬಿಡುವುದಿಲ್ಲ ಎಂಬ ಭರವಸೆಯನ್ನು ನಾವು ಇಂದು ನೀಡಬೇಕಾಗಿದೆ. ನಮ್ಮ ದೇಶವನ್ನು ಶಕ್ತಿಯುತ ಮತ್ತು ವಿಶ್ವದಲ್ಲಿ ಗೌರವಾನ್ವಿತಗೊಳಿಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ನಾವು ಒಂದಾಗೋಣ, ದೇಶಕ್ಕಾಗಿ ಕೆಲಸ ಮಾಡೋಣ ಎಂದು ಕೋರುತ್ತಾ ಈ ಅವಕಾಶ ನೀಡಿದ ಎಲ್ಲರಿಗೂ, ಆಲಿಸಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳೊಂದಿಗೆ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಾ ಇದ್ದೇನೆ. ಜೈ ಹಿಂದ್. ಮಕ್ಕಳೇ, ಈ ಭಾಷಣ ನಿಮಗೆ ಇಷ್ಟ ಆಯ್ತಾ? ಆದರೆ ಕೂಡಲೇ ಲೈಕ್ ಮಾಡಿ, ತಯಾರಿ ಚೆನ್ನಾಗಿ ಮಾಡ್ಕೊಳ್ಳಿ, ನಿಮ್ಮ ಭಾಷಣ ಅದ್ಭುತವಾಗಿ ಮೂಡಿಬರುತ್ತೆ. I wish you all the best. ಭಾಷಣ ಹೇಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ, ನಾನು ಕಾಯ್ತಾ ಇರ್ತೇನೆ. ಭೇಟಿಯಾಗೋಣ ಮುಂದಿನ ವಿಶೇಷ ಭಾಷಣದೊಂದಿಗೆ. ಜೈ ಹಿಂದ್.